Hi friends, welcome to my channel. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋಣ ಅಂತಂದರೆ ಗೀ ರೈಸು ವೆಜ್ ಕುರ್ಮ. ಇದು ಹೇಗೆ ಮಾಡೋದು ನೋಡೋಣ. ಅದಕ್ಕೆ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬನ್ನಿ, ಈಗ ಕುರ್ಮಾಗೆ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸರಿ, ಇದು ವೆಜಿಟೇಬಲ್ ಹಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ವೆಜಿಟೇಬಲಾರು ಹಚ್ಕೊಳ್ಳಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕುರ್ಮಾಗೆ ಸ್ವಲ್ಪ ಫ್ರೈ ಮಾಡಿದ್ರೆ ರುಚಿ. ಹಸಿದು ಮಾಡ್ಬೋದು, ಇದು ಟೇಸ್ಟಾಗಿರುತ್ತೆ. ಸ್ವಲ್ಪ ಧನಿಯಾ ಹಾಕಿ ಸ್ವಲ್ಪ ಫ್ರೈ ಚೆನ್ನಾಗಿ ರೋಸ್ಟ್. ಧನಿಯಾ ಹುರಿದಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕೋಣ. ಈರುಳ್ಳಿನೂ ಫ್ರೈ ಆಗಬೇಕು. ಹಸಿಮೆಣ್ಸಿನ್ಕಾಯಿ, ನಾವು ಚಿಲ್ಲಿ ಪೌಡ್ರ್ ಏನು ಯೂಸ್ ಮಾಡ್ತಾಯಿಲ್ಲ ಇಲ್ಲಿ. ಗ್ರೀನ್ ಕಲರ್ ಕುರ್ಮ, ವೆಜ್ ಕುರ್ಮ. ಇನ್ನು ರೆಡ್ ಕಲರ್ ಎಲ್ಲ ಮಾಡ್ತೀನಿ, ನಿಧಾನಕ್ಕೆ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಸೈಡಲ್ಲಿ ಕೊತ್ತಂಬರಿ ಮತ್ತು ಪುದೀನ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಬೇಕು. ಇದನ್ನು ಹಸಿ ಹಾಕ್ಕೊಬೋದು, ಆದರೆ ಹಸಿ ಹಾಕ್ದಾಗೆ ಬೇರೆ ಟೇಸ್ಟ್ ಬರುತ್ತೆ, ಹುರ್ದು ಹಾಕ್ಕೊಂಡಾಗೆ ಬೇರೆ ಟೇಸ್ಟ್ ಬರುತ್ತೆ. ಈಗ ಇದು ಫ್ರೈ ಆಗಿದೆ. ಈಗ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಇರುತ್ತಲ್ವ, ಅದನ್ನು ಸಣ್ಣಕ್ಕೆ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಿ ಇದನ್ನು ಎಲ್ಲ ಸ್ವಲ್ಪ ಬಾಡಬೇಕು. ಸೊಪ್ಪು ಚೆನ್ನಾಗಿ ಫ್ರೈ ಆದರೆ ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ಏನಂದರೆ ಇದು ತುಂಬ ಟೇಸ್ಟಾಗಿರುತ್ತೆ, ಇದು ದೋಸೆಗೂ ಸೂಪರಾಗಿರುತ್ತೆ. ನೆಕ್ಸ್ಟು ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಯಾಕಂದರೆ ಹಾಕೊಬೋದಾಯಿತು. ಗೀ ರೈಸ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತಲ್ವ, ಮಾಡಿ ಇಟ್ಕೊಂಡಿರೋದ್ರಿಂದ ಅದನ್ನೇ ಹಾಕಿದೆ. ಇಲ್ಲದೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೂ ನಡೆಯುತ್ತೆ ಪೇಸ್ಟ್, ಯಾಕಂದರೆ ಶುಂಠಿ ಬೆಳ್ಳುಳ್ಳಿದು ಬೇಕಲ್ವ ಗೀ ರೈಸ್ಗೆ, ಅದಕ್ಕೋಸ್ಕರ. ನೆಕ್ಸ್ಟು ಈ ಆನಿಯನ್ ಹಚ್ಕೊಂಡೆ. ನೆಕ್ಸ್ಟ್ ಇದು ಆರಕ್ಕೆ ಇಟ್ಬಿಡೋಣ. ಅಷ್ಟರಲ್ಲಿ ಆರಕ್ಕೆ ಇಡೋ ಅಷ್ಟರಲ್ಲಿ ಗೀ ರೈಸ್ ಮಾಡಿಕೊಂಡ್ರೆ ಒಳ್ಳೇದಲ್ವಾ, ಸುಮ್ಮನೆ ಟೈಮ್ ವೇಸ್ಟ್ ಯಾವುದು ಮಾಡಬಾರ್ದು. ಅದು ಆರಕ್ಕೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಗೀ ರೈಸ್ ಮಾಡ್ಕೊಳ್ಳೋಕೆ ಈಸಿ, ಸಿಂಪಲಾಗಿ ಚೆನ್ನಾಗಿರುತ್ತೆ. ನಿಮ್ಮ ತುಪ್ಪ ಬೇಕಾದ್ರೆ ನಾನು ಸ್ವಲ್ಪ ಎಣ್ಣೆ ತುಪ್ಪ ಎರಡೂ ಹಾಕ್ತೀನಿ. ತುಂಬ ಜಾಸ್ತಿ ತುಪ್ಪ ಆದ್ರೂ ಬಿಸಿಲು ಚೆನ್ನಾಗಿರುತ್ತೆ, ಆರಿದ್ರೆ ಅಷ್ಟು ಟೇಸ್ಟ್ ಗೊತ್ತಾಗಲ್ಲ. ಈಗ ನೆಕ್ಸ್ಟ್ ಪಲಾವ್ ಎಲೆ, ಚಕ್ಕದ ಹೂವು, ಮತ್ತು 2 ಚಕ್ಕೆ, 2 ಲವಂಗ, ಒಂಚೂರು ಸೋಂಪು, ಮತ್ತು ಒಂದು ಏಲಕ್ಕಿ, ಮತ್ತು ಕಲ್ಲು ಹೂವು, ಇಷ್ಟು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಏನು ಅವಶ್ಯಕತೆ ಇರೋಲ್ಲ. ಲೈಟಾಗಿರಬೇಕು, ತುಂಬ ಮಸಾಲೆ ಇರಬಾರ್ದು ಇದನ್ನು ಯಾವುದೂ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹೋಳು ಮಾಡಿ ಹಾಕ್ಕೊಂಬೇಡಿ, ಖಾರ ಆಗುತ್ತೆ. ಇವು ಈರುಳ್ಳಿ ಕಟ್ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಇನ್ನೊಂದು ಏನು ಅಂದರೆ, ಕೆಲವರು ತೆಂಗಿನಕಾಯಿ ಹಾಲು ಹಾಕ್ತಾರೆ, ತೆಂಗಿನಕಾಯಿನ ರುಬ್ಬಿ ಹಾಲು ತೆಗೆದೇ ಹಾಕ್ತಾರೆ. ಒಂದೊಂದು ಸಾರಿ ಅರ್ಜೆಂಟಲ್ಲಿ ಅವೆಲ್ಲ ಮಾಡೋಕ್ಕಾಗಲ್ವಲ್ಲ, ಅದಕ್ಕಾಗಿ ನಾನು ಮಾಮೂಲಿ ಹಾಲೇ ಹಾಕ್ಕೊತೀನಿ. ಈಗ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದೇನು ಏನು ಸೀಳಿಲ್ಲ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನೋಡಿ, ನಾನು ಮಾಮೂಲಿ ನಂದಿನಿ ಹಾಲೇ ಹಾಕಿದ್ದೀನಿ, ಏನು ಅದನ್ನು ಕಾಯಿಸಿಲ್ಲ.
ಯಾವ ಥರ ಅಂತಂದರೆ ಕಾಯಿ ಫ್ರೀಯಾಗಿದ್ದರೆ ಕಾಯಲ್ಲಿ ತಗೊಳ್ಳಿ, ಚೆನ್ನಾಗಿರುತ್ತೆ, ಅದು ಒಂಥರ ಟೇಸ್ಟು. ಈಗ ಅರ್ಜೆಂಟಾಗಿ ಮಾಡೋದ್ರಿಂದ ಮಕ್ಳ ಕ್ಯಾರಿಯರ್ಗೆ ನೋಡಿ ಒಂದು ಲೋಟ ಹಾಲು ತೊಗೊತಾ ಇದ್ದೀನಿ ನಾನು. ಒಟ್ಟಿಲಿ 2 ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ 3 ಲೋಟ ನೀರು, 1 ಲೋಟ ಮಾಮೂಲಿ ಹಾಲು. ಏಕೆಂದರೆ ವೈಟ್ ಕಾಣಿಸುತ್ತಲ್ಲ ಹಾಲು ಹಾಕಿದ್ರೆ, ಅದಕ್ಕಾಗಿ. ಹಾಲು ಹಾಕಿಲ್ಲ ಅಂದರೆ ಅಷ್ಟು ಟೇಸ್ಟಾಗೂ ಇರೋದಿಲ್ಲ. ಫ್ರೀಯಾಗಿದ್ದರೆ ನೀವು ತೆಂಗಿನಕಾಯಿ ಹಾಲೇ ಹಾಕಿ. ಆಯಿತು, ಈಗ ಸಾಲ್ಟ್ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡೋಣ, ರೆಡಿ ಆಗುತ್ತದೆ. ಅಷ್ಟರಲ್ಲಿ ಇದು ನೋಡಿ, ಇದು ಆರಿದೆ ಅನಿಸುತ್ತೆ, ಇದನ್ನು ರುಬ್ಕೊಂಬರೋಣ ಬನ್ನಿ. ಇದು ನೀಟಾಗಿ ನುಣ್ಣಗೆ ರುಬ್ಕೊಂಬನ್ನಿ. ಈಗ ಇದಕ್ಕೆ ಏನು ಹಾಕಬೇಕು ಎಕ್ಸ್ಟ್ರಾ ಅಂತ ಅಂದರೆ ಒಂದು ಟೊಮೆಟೊ ಹಾಕ್ಕೊಳ್ಳಿ, ಮತ್ತು ಒಂಚೂರು ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಬೇಬಿ ಗೋಡಂಬಿ. ಇಲ್ಲ ಬೇಬಿ ಗೋಡಂಬಿ ಇಲ್ಲ ಅಂದರೆ ಹುರ್ಗಡ್ಲೆ ಹಾಕ್ಕೊಬೋದು. ಇಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ ಅಲ್ವಾ. ಪೇಸ್ಟ್ ಮಾಡ್ಕೊಂಬರೋಷ್ಟ್ರಲ್ಲಿ ಅದು ಎಣ್ಣೆ ಕಾಯುತ್ತೆ. ಹಿಂಗೆ ಒಂದು ಆ ಕಡೆ ಸ್ಟೋವ್, ಒಂದು ಈ ಕಡೆ ಸ್ಟೋವ್ ಮೇಲೆ ಮಾಡ್ತಾ ಇರಬೇಕು, ಬೇಗ ಆಗಬೇಕಲ್ಲ ಮಕ್ಳ ಕ್ಯಾರಿಯರ್ಗೆ. ಈಗ ಇದು ಕುರ್ಮಾಗೆ ರೆಡಿ ಮಾಡೋದು, ಗೀ ರೈಸ್ಗೆ ಕೂಗಕ್ಕೆ ಇಡೋಣ ನೆಕ್ಸ್ಟು. ಈಗ ಎಣ್ಣೆ ಕಾದಿದೆ, ಚೆನ್ನಾಗಿ ಕಾದ ಹೋಗ್ಬಿಟ್ಟಿದೆ. ಆನಿಯನ್ ಹಾಕಿದ್ದೀನಿ, ಫ್ರೈ ಮಾಡೋಣ. ಚೆನ್ನಾಗಿ ರೋಸ್ಟ್ ಆಗಲಿ, ಬೇಗ ಫ್ರೈ ಆಗುತ್ತೆ. ಎಣ್ಣೆ ಕಾದಿತ್ತಲ್ವ, ಬೇಗ ಫ್ರೈ ಆಗುತ್ತೆ. ಫ್ರೈ ಆಗ್ತಾಯಿರಲಿ. ಈ ಕಡೆ ಗೀ ರೈಸು ಕುದೀತಾ ಇದೆ, ಕುದಿಯೋಕ್ಕೆ ಬಂದಿದೆ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ನಾನು ಹೇಳಿದ್ನಲ್ಲ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ ಅಂತ, ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಕುದೀತಾ ಇರೋ ನೀರಿಗೆ ಹಾಕಿದ್ದೀನಿ. ನೋಡಿ ಈ ಕಲರ್ ಇದೆ ವೈಟಿಗೆ. ಗೀ ರೈಸ್ ಅಂದಮೇಲೆ ಚೆನ್ನಾಗೇ ಇರಬೇಕಲ್ವ ಟೇಸ್ಟಾಗಿ. ಮುಚ್ಕೊಳ್ಳೋಣ, ಮುಚ್ಚಳ ಹಾಕ್ಬಿಟ್ಟು 2 ವಿಜಿಲ್ ಕೂಗಿಸೋಣ. ನೆಕ್ಸ್ಟ್ ಇಲ್ಲಿ ಏನು ಈ ಕಡೆ ಏನಾಗಿದೆ ನೋಡೋಣ ಬನ್ನಿ. ಈಗ ಆಯಿತು, ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀನಿ. ಮತ್ತು ತೊಳೆದಿಟ್ಕೊಂಡಿರೋದು ಇದಕ್ಕೆ ಯಾವ್ದಾರ ಹಾಕೊಬೋದು. ನಾನು ಬಟಾಣಿ, ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟು ಹಾಕಿದ್ದೀನಿ. ಬೇಕಾದರೆ ಎಲೆಕೋಸು ಹಾಕೊಬೋದು, ಸಾರಿ ಎಲೆಕೋಸು ಅಂತೀನಿ, ಹೂಕೋಸು ಹಾಕೊಬೋದು. ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಈ ಕುರ್ಮನೇ ಸೆಟ್ ದೋಸೆ ಅಂತ ಮಾಡ್ತಾರೆ, ಅದಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಲಿ, ಇದು ಚೆನ್ನಾಗಿ ಸ್ವಲ್ಪ ಬಾಡಿಸ್ಬೇಕು. ಈಗ ಅದೆಲ್ಲ ಹಾಕಿ ತರಕಾರಿ ಹಾಕಿದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ. ಸಾಲ್ಟ್ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿರೋದು, ಮತ್ತು ತೆಂಗಿನಕಾಯಿ, ಟೊಮೊಟೊ, ಬೇಬಿ ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗೇ ರುಬ್ಕೊಂಡು ಬಂದಿರ್ತೀವಲ್ವ, ಅದನ್ನು ನೆಕ್ಸ್ಟ್ ಹಾಕೋಣ. ಯಾಕಂದರೆ ಇದು ಚೆನ್ನಾಗಿ ಫ್ರೈ ಆಗಬೇಕಲ್ವ, ಹಸಿ ವಾಸನೆ ಹೋಗಬೇಕು. ನೋಡಿ ಹಾಕ್ತಾಯಿದ್ದೀನಿ, ರುಬ್ಕೊಂಡು ಬಂದಿದ್ದೀನಿ ನೀಟಾಗಿ, ನೈಸಾಗಿದೆ, ಚೆನ್ನಾಗಿರುತ್ತೆ. ಅಷ್ಟೊಂದು ತುಂಬ ಗ್ರೀನಾಗಿಲ್ಲ ಅಂದರೆ ಗ್ರೀನಾಗಿ ಬರುತ್ತೆ. ಯಾಕಂದ್ರೆ ನಾವೇನು ಬೇರೆ ಚಿಲ್ಲಿ ಪೌಡರ್ ಆಗಲಿ ಏನೂ ಆಗಿಲ್ಲ, ಓನ್ಲಿ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿರೋದ್ರಿಂದ ಇಷ್ಟೇ. ನಮ್ಗೆ ಎಷ್ಟು ನೀರು ಹದ ಬೇಕು, ತುಂಬ ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗೇ ಇರಲಿ, ಒಂದು ಮೀಡಿಯಮ್ ಅದಕ್ಕೆ ನಾನು ಮಾಡ್ತಿದ್ದೀನಿ. ಯಾಕಂದರೆ ಆರಿದ್ರೆ ಗಟ್ಟಿ ಆಗುತ್ತಲ್ವ, ಅದಕ್ಕಾಗಿ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ನೋಡ್ಕೊಳ್ಳಿ. ಸಾಲ್ಟು ನೋಡ್ಕೊಂಡು ಆದಮೇಲೆ ಸ್ವಲ್ಪ ಕೂಗಾಕಿಡೋಣ, ಕುದಿ ಬರಲಿ. ಕುದಿ ಬಂದಾಗ ಮುಚ್ಚಳ ಹಾಕೋದ್ರಿಂದ ಬೇಗ ಬೇಯುತ್ತೆ, ನೀಟಾಗಿ ಆಗುತ್ತೆ. ನಾನು ಸ್ವಲ್ಪ ಲಾಸ್ಟ್ ಒಂಚೂರು ಕಸೂರಿ ಮೇಥಿ ಹಾಕಿ ಕ್ಲೋಸ್ ಮಾಡಿದ್ದೀನಿ. ಇದು ಒಂದು ಎರಡು ವಿಷಿಲಿಂದ ಕೂಗಲಿ. ಸಣ್ಣದಾಗಿ ಹಚ್ಚಿರೋದ್ರಿಂದ ಎರಡು ವಿಷಿಲ್ ಸಾಕು. ಈಗ ಎರಡೂ ಆಗಿದೆ, ಎರಡೂ ನೋಡೋಣ ಬನ್ನಿ. ಈ ಕಡೆ ಗೀ ರೈಸ್ ಆಗಿದೆ ನೋಡಿ, ಎಷ್ಟು ಸಖತ್ತಾಗಿದೆ. ವೈಟ್ ಬೇಕು ಅಂದರೆ ಕೊತ್ತಂಬರಿ ಹಾಕ್ಕೊಬೋದು, ಗ್ರೀನಾಗಿ ಬಂದ್ಬಿಡುತ್ತೆ. ನಾವು ವೈಟಾಗೆ ಇರಲಿ ಅಂದ್ಬಿಟ್ಟು ನಾನು ಕೊತ್ತಂಬರಿ ಏನು ಹಾಕೋಕ್ಕೆ ಹೋಗಿಲ್ಲ, ಗ್ರೀನಾಗೆ ಅದು ವೈಟಾಗೆ ಇರಲಿ ಅಂತ. ಇದು ರೈಸ್, ಗೀ ರೈಸ್ ರೆಡಿ ಇದೆ. ಈಗ ಪಕ್ಕದಲ್ಲಿ ಕುರ್ಮ ಏನಾಗಿದೆ ನೋಡೋಣ ಬನ್ನಿ. ಕೂಗಾಗಿದೆ, ಕೂಗ್ತಾ ಇದೆ ನೋಡಿ ಕುರ್ಮ. ಆಫ್ ಆಗಿದೆ. ಆಫ್ ಆದಮೇಲೆ ನೋಡೋಣ, ವಿಷಿಲ್ ಬಿಟ್ಟಿದೆ ನೋಡಿ, ಗ್ರೀನಾಗೆ ಇದೆ ಅಲ್ವಾ. ಚಿಲ್ಲಿ ಪೌಡ್ರ್ ಹಾಕಿದ್ರೆ ಸ್ವಲ್ಪ ರೆಡ್ಡಾಗಿ ಬರುತ್ತೆ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಇದನ್ನು ಎಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇನ್ನೂ ಡಿಫ್ರೆಂಟಾಗಿ ಸಾಗುಗಳು ಇದೆ, ಕುರ್ಮಗಳು ಎಲ್ಲ ಥರನೂ ಟ್ರೈ ಮಾಡ್ತೀನಿ. ಮಾಡಿದಾಗ ನಿಮಗೆ ಗ್ಯಾರಂಟಿ ತೋರಿಸ್ತೀನಿ. ನನ್ನ ಚಾನಲ್ ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಮನೇಲೂ ಮಾಡಿ ಟೇಸ್ಟ್ ಮಾಡಿ ಹೆಂಗೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಬಾಯ್ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ.